Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೋಡಲ್ಲಿ ಟ್ವೆಂಟಿ ತರ್ಟಿ ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. East facing site, north door ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. ಮೂಡ ಅಪ್ರೋಡ್ ಬರುತ್ತೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. Three B H K pillar construction ಇದೆ. ಯಾರೆಲ್ಲ ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅಂತ ನೋಡ್ತಾ ಇದ್ದೀರಾ, ಅವರು ಈ ಒಂದು ಪ್ರಾಪರ್ಟಿನ ನೋಡಿ, ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ವಾಸ್ತು ಇದೆ, ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಎಲ್ಲ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಇಲ್ವಾಲ್ದ ಹತ್ರ ಬರುತ್ತೆ, ಇಲ್ವಾರ ಬಸ್ ಸ್ಟ್ಯಾಂಡ್ ಹತ್ರ ಬರುತ್ತೆ. Twenty thirty east facing site, north door ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರು ಇಲ್ಲಿ ಪಾರ್ಕ್ ಮಾಡ್ಕೊಬೋದು ನೀವು. ಹಾಗೆ ಇನ್ಸೈಡು ನೀವು ಟೂ ವೀಲರ್ನ ಪಾರ್ಕ್ ಮಾಡ್ಕೊಬೋದು. ಎರಡು ಟೂ ವೀಲರ್ನ ಇನ್ಸೈಡು ಪಾರ್ಕ್ ಮಾಡ್ಕೋಬೋದು. ಸದ್ಯಕ್ಕೆ ಇವಾಗ ಮೆಟೀರಿಯಲ್ ಇಟ್ಟಿದ್ದಾರೆ, ಎಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ. ವಿತ್ ಓನ್ ಬೋರ್ವೆಲ್ ಇದೆ. ಓನ್ ಬೋರ್ವೆಲ್ಲು ಕೂಡ ಮಾಡಿದ್ದಾರೆ. ಕಾವೇರಿ ವಾಟ್ರ್ ಕೂಡ ಬರುತ್ತೆ, ಇದು ಬೋರ್ವೆಲ್ ಬರುತ್ತೆ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಎಂಟೈರ್ ಬಿಲ್ಡಿಂಗು ಟೀಕ್ ಯೂಸ್ ಮಾಡಿದ್ದಾರೆ. ನೋಡಿ, ಇದು ಮೇನ್ ಡೋರು, ನಾರ್ತ್ಗೆ ಡೋರ್ ಕೊಟ್ಟಿದ್ದಾರೆ. ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಇದೆ. ಇದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಇದು ರಿಕ್ವೆಸ್ಟು. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಇಲ್ಲಿ ಹಾಲ್ ಬರುತ್ತೆ, ಲಿವಿಂಗ್ ಏರಿಯಾ ತುಂಬ ಸ್ಪೇಸಿಯಸ್ ಆಗಿದೆ ಲಿವಿಂಗ್ ಏರಿಯಾ. ಹಾಗೆ P O P false ceiling ಕೂಡ ಮಾಡಿದ್ದಾರೆ, ಟಿ ವಿ ಕ್ಯಾಬಿನೆಟ್ ಕೂಡ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ ಎಂಬತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಓನರು ಎಂಬತ್ತು ಲಕ್ಷ ಕೋಟಿಂಗ್ ಮಾಡ್ತಾಯಿದ್ದಾರೆ, ನೆಗೋಷಿಯಬಲ್ ಇರುತ್ತೆ. ನೋಡಿ, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಇಲ್ಲಿ ಕಿಚನ್ ಮಾಡಿದ್ದಾರೆ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಫಿನಿಶಿಂಗು ಆಗ್ತಾ ಇದೆ, ಸಣ್ಣ ಪುಟ್ಟ ಕ್ಲೀನಿಂಗು ಟಚಪ್ ಇದೆ. ನೋಡಿ, ಇಲ್ಲಿ ಕಿಚನ್ ಪಕ್ಕದಲ್ಲೇ ನಿಮಗೆ ಪೂಜಾ ರೂಮ್ ಕೊಟ್ಟಿದ್ದಾರೆ. ಸ್ವಲ್ಪ ಅವಾಗಲೇ ಹೇಳ್ದಂಗೆ ಡಿಫ್ರೆಂಟ್ ಪ್ಲ್ಯಾನ್ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಈಸ್ಟ್ ಫೇಸಿಂಗಲ್ಲಿ ನಾರ್ತ್ ಡೋರ್ ಮಾಡಿದ್ದಾರೆ. ನಾರ್ಮಲಾಗಿ ನಾರ್ತ್ ಫೇಸಿಂಗ್ ಇದ್ದರೆ ಈಸ್ಟ್ ಡೋರ್ ಮಾಡ್ತಾರೆ, ಇವರು ಸ್ವಲ್ಪ ಡಿಫ್ರೆಂಟಾಗಿ ಪ್ಲ್ಯಾನ್ ತಂದಿದ್ದಾರೆ. ಕೆಳಗಡೆ ಒಂದು ರೂಮ್ ಇದ್ದೇ ಇರುತ್ತೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಗ್ರಾನೈಟ್ ಫ್ಲೋರಿಂಗು, ಹಾಗೆ ಇಂಡಿಪೆಂಡೆಂಟ್ ಬೋರ್ವೆಲ್ ಕೂಡ ಮಾಡಿದ್ದಾರೆ. ಸ್ಲೈಡಿಂಗ್ ವಾಟರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಹಾಗೆ ನಿಮ್ದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ, ಹಾಗೆ ಸೇಲ್ ಕೂಡ ಮಾಡಿಸ್ಕೊಡ್ತೀನಿ. ಮೈಸೂರಲ್ಲಿ ಎಲ್ಲೇ ಇದ್ದರೂ ಕಾಲ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ತಾಯಿದ್ದೀನಿ ನೋಡಿ. ಏನಾದರೂ ನಾನು ಅಕಸ್ಮಾತ್ ನೀವು ಕಾಲ್ ಮಾಡಿ ನಾನೇನಾದರೂ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ, ದಯವಿಟ್ಟು ಹೇಳಿ. ಏಕೆಂದರೆ ಸುಮಾರು ಜನ ಕಾಲ್ಸ್ ಮಾಡ್ತಾ ಇರ್ತಾರೆ, ಹಾಗಾಗಿ ಮಿಸ್ ಆಗಿದ್ರೆ ನೀವು ಬೇಜಾರು ಮಾಡ್ಕೊಬೇಡಿ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಸಾರಿ, ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ತೋರಿಸ್ತೀನಿ ನಾನು, ಜನರಲ್ ಟಾಯ್ಲೆಟ್ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕಿಚನ್ ಪಕ್ಕನೇ ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಒಂದು ಜನರಲ್ ಟಾಯ್ಲೆಟು ಪ್ರೊವೈಡ್ ಮಾಡಿದ್ದಾರೆ. ವೆಸ್ಟರ್ನ್ ಕಮೋಡು ಇಲ್ಲಿ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರು. ಸ್ವಲ್ಪ ಹಾಲು ದೊಡ್ಡದಾಗಿ ಬರಲಿ ಅನ್ನೋ ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಇದನ್ನು ಮಾಡಿದ್ದಾರೆ. ಈ ಸ್ಟೇರ್ ಕೇಸ್ ಕಡೆ ನಿಮಗೆ ಯು ಪಿ ಎಸ್ ಪಾಯಿಂಟ್ ಬರುತ್ತೆ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ನಿಮಗೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಹಾಗೆ ಎಸ್ ಎಸ್ ರೈಲಿಂಗ್ ಕೂಡ ಮಾಡಿದ್ದಾರೆ. ಇಲವಾಲ ಬಸ್ ಸ್ಟ್ಯಾಂಡ್ ಹತ್ರ ಬರುತ್ತೆ. ಪ್ರೈಸ್ ಬಂದು ನಿಮಗೆ ಎಂಬತ್ತು ಲಕ್ಷ ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ನನಗೆ ಸುಮಾರು ಜನ ಕಾಲ್ ಮಾಡ್ತಾರೆ, ಸರ್ ಓನರು ವ್ಯಾಪಾರ ಕೊಡ್ತೀರಾ ಅಂತ. ನನ್ನ ವೀಡಿಯೋಸಲ್ಲಿ ಎಲ್ಲ ಓನರ್ ವ್ಯಾಪಾರನೇ ಇರುತ್ತೆ. ಏಕೆಂದರೆ ಕೆಲವೊಂದು ಕನ್ಫ್ಯೂಸ್ ಇರುತ್ತೆ, ಅದನ್ನು ಕ್ಲಿಯರ್ ಮಾಡ್ಕೊಂಡು ಹೋದರೆ, ನಾನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಯಾರೋ ಒಂದು ನಂಬಿ ಫೋನ್ ಮಾಡ್ತಾಯಿದ್ದಾರೆ ಅಂತಂದರೆ ಅವ್ರಿಗೆ ನಾವು ಚಿರಋಣಿಯಾಗಿರಬೇಕು. ಏಕೆಂತಂದರೆ ಮೋಸ ಮಾಡಬಾರ್ದು ನನ್ನ ಪ್ರಕಾರ. ಬಟ್ ಅಬ್ವಿಯಸ್ಲಿ ಎಲ್ಲರೂ ದುಡ್ಡಿಗೆ ಮಾಡೋದು, ಯಾರೂ ಫ್ರೀಯಾಗಿ ಮಾಡಲ್ಲ. ಬಟ್ ತಗೊಳ್ಳೋ ದುಡ್ಡಿಗೆ ಕರೆಕ್ಟಾಗಿರಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬು. ಕೆಲವೊಬ್ರು ಕ್ವಶನ್ ಕೇಳ್ತಾರೆ, ಈ ಥರ ಎಲ್ಲ ಹೇಳ್ತಿರಲ್ಲ ಫ್ರೀಯಾಗಿ ಮಾಡಿ ಅಂತಲೂ ಕೇಳ್ತಾರೆ. ಫ್ರೀಯಾಗಿ ಯಾರೂ ಮಾಡಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಅಟ್ಯಾಚ್ ಬರುತ್ತೆ, ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ಇಲ್ಲಿ ಅಟ್ಯಾಚ್ ಬರುತ್ತೆ. ಇದು ವೆಸ್ಟರ್ನ್ ಕಮೋಡು. ಹಾಗೆ ಇದ್ರ ಪಕ್ಕದಲ್ಲಿ ನಿಮಗೆ ಇನ್ನೊಂದು ಬೆಡ್ರೂಮ್ ಬರುತ್ತೆ, ಅದನ್ನು ಕೂಡ ತೋರಿಸ್ತೀನಿ. ಇದು ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಜಸ್ಟ್ ಇವಾಗ ತಾನೇ ಫಿನಿಶ್ ಆಗಿದೆ, ಹಾಗಾಗಿ ಪಾಲಿಶಿಂಗ್ ಹಾಕಿರೋದು ಇನ್ನೂ ಹೆಜ್ಜೆ ಗುರುತು ಕಾಣ್ತಾ ಇದೆ ನೋಡಿ. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಾಗೆ ಇಲ್ಲಿ ಅಟ್ಯಾಚ್ ಕೂಡ ಇದೆ. ಇದಕ್ಕೂ ಕೂಡ ವೆಸ್ಟರ್ನ್ ಕಮೋಡು. ಟೋಟಲ್ ನಿಮಗೆ ಒಂದು ಟ್ವೆಂಟಿ ತರ್ಟಿ ಮನೆಗೆ ಮೂರು ವೆಸ್ಟರ್ನ್ ಕಮೋಡ್ ಸಿಗುತ್ತೆ.
ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ ಹಾಕಿದ್ದಾರೆ. ಯಾರೆಲ್ಲ ಒಂದು ಮನೆ ಬೇಕು, ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿದೆ, ಒಂದು ಸ್ವಂತ ಮನೆ ಮಾಡ್ಕೋಬೇಕು, ಒಂದು ಇ ಎಮ್ ಐ ಮಾಡಿಕೊಂಡು ಒಂದು ಮನೆ ತಗೋಣ ಅನ್ನೋರು ನಾನು ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ ಆದರೆ ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ, ಹಾಗೆ ಪಿಲ್ಲರ್ದು ಫಿನಿಶಿಂಗ್ ಮಾಡಿರ್ತಾರೆ. ಕೆಲವೊಬ್ಬರು ಹಟ್ಟು, ಪಾರ್ಟಿ ಹಾಲು ಈ ಥರ ಮಾಡಿರ್ತಾರೆ. ಹಾಗಾಗಿ ಅದನ್ನು ಕೂಡ ತೋರಿಸ್ತೀನಿ. ಅದನ್ನು ತೋರಿಸಿಲ್ಲ ಅಂದರೆ ಸರ್ ಕೆ ನೀವು ಟೆರೆಸ್ ತೋರಿಸಿಲ್ವಲ್ಲ ಸರ್, ಬಾಲ್ಕನಿ ತೋರಿಸಿಲ್ವಲ್ಲ ಸರ್ ಅಂತ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡ್ತಾರೆ. ಅವ್ರ ತಪ್ಪು ನಾನು ಹೇಳಲ್ಲ, ಬಟ್ ಲಾಂಗ್ ತುಂಬ ಲಾಂಗ್ ಆಗುತ್ತೆ ವೀಡಿಯೋ ಅಂದ್ಬಿಟ್ಟು ನಾನು ಮಾಡ್ತಿರಲ್ಲ ಅಷ್ಟೇ. ನೋಡಿ, ಟೆರೆಸ್ಗೆ ಬಂದಿದ್ದೀನಿ. ಇಲ್ಲಿ ಒಂದು ಹಟ್ಟು ಟೈಪ್ ಮಾಡಿದ್ದಾರೆ ಇವರು, ಸೀಟ್ ಹಾಕಿ ಪಿಲ್ಲರ್ ಫಿನಿಶಿಂಗ್ ಮಾಡಿದ್ದಾರೆ. ಹಾಗೆ ಇದ್ರ ಮೇಲ್ಗಡೆ ಓವರ್ ಟ್ಯಾಂಕು ಕೂರಿಸಿದ್ದಾರೆ. ನೀವು ಕೆಳಗಡೆ ಸೋಲಾರ್ನ ಕೂರಿಸ್ಕೋಬೋದು. ಪಿಲ್ಲರ್ ನಿಮಗೆ ಕಾಣ್ತಿರ್ಬೋದು ಕಟ್ ಮಾಡಿರೋದು. ಪೈಪ್ಲೈನ್ ಸಪ್ರೇಟ್ ಮಾಡಿದ್ದಾರೆ. ಎಲ್ಲದಕ್ಕೂ ಸಪ್ ಸಪ್ರೇಟು ಪೈಪ್ಲೈನ್ ಮಾಡಿದ್ದಾರೆ. ಇಲ್ಲಿ ಒಂದು ಬರ್ತಡೇ ಗಿರ್ತಡೆ ಏನಾದ್ರು ಒಂದು ಮಾಡ್ಕೋಬೋದು, ಸ್ಮಾಲಾಗಿ ಕೇಕಿ ಕಟ್ ಮಾಡ್ಕೋಬೋದು, ಆ ರೀತಿ ಒಂದು ಮಾಡಿದ್ದಾರೆ. ಇಲ್ಲಿ ಲ್ಯಾಡರ್ ಕೂಡ ಹಾಕಿದ್ದಾರೆ. ಇದೇ ಥರ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much. Jai Shriram.